ಜಿಲ್ಲಾಧಿಕಾರಿಗೆ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ 18 ತಿಂಗಳು ಸೇವೆ ಸಲ್ಲಿಸಿ ಈಗ ಬೆಂಗಳೂರು ವಿದ್ಯುತ್ ಸರಬರಾಜು ನಿಗಮದ ವ್ಯವಸ್ಥಾಪಕರಾಗಿ ನಿಯೋಜನೆಗೊಂಡಿರುವ ಡಾಕ್ಟರ್ ಶಿವಶಂಕರ್ ಅವರನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತದಿಂದ ಹೃದಯ ಸ್ಪರ್ಶಿ ಬೀಳ್ಕೊಟ್ಟರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿಗಳಾದ ದುರ್ಗಾಶ್ರೀ ಮಾತನಾಡಿ, ನಿವೃತ್ತ ಮತ್ತು ವರ್ಗಾವಣೆ ವೃತ್ತಿಯಲ್ಲಿ ಕಟ್ಟಿಟ್ಟ ಬುತ್ತಿ, ಜನಸ್ನೇಹಿ ಹಾಗೂ ನೌಕರ ಸ್ನೇಹಿ ಎಂದೇ ಹೆಸರಾಗಿದ್ದರು. ಎಂತಹುದೇ ಸಮಸ್ಯೆಗಳು ಸುಲಲಿತವಾಗಿ ಬಗೆಹರಿಸುತ್ತಿದ್ದ ಜೆಂಟಲ್ಮ್ಯಾನ್, ದಕ್ಷ ಅಧಿಕಾರಿ ಜೊತೆ ಕೆಲಸ ಮಾಡಿದ್ರೆ ಬಹಳಷ್ಟು ಕಲಿಯಲು ಅವಕಾಶ ಸಿಗುತ್ತೆ ಎಂದು ನಿಕಟಪೂರ್ವ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ್ ಅವರ ಬಗ್ಗೆ ಮನತುಂಬಿ ಮಾತನಾಡಿದರು. ಇದೇ ಸಮಯದಲ್ಲಿ ಅಪರ ಜಿಲ್ಲಾಧಿಕಾರಿ ಅಮರೇಶ್, ದೇವನಹಳ್ಳಿ ತಹಶೀಲ್ದಾರ್ ಎಚ್ ಬಾಲಕೃಷ್ಣ, ರಾಜೀವ ಲೋಚನ, ಗುಣವಂತ ಮುಂತಾದವರು ಜಿಲ್ಲಾಧಿಕಾರಿಗಳ ಆಡಳಿತ, ಅವರ ನಡವಳಿಕೆ, ಸಾಮಾಜಿಕ ಕಳಕಳಿ ಬಗ್ಗೆ ಹೊಗಳಿದ್ರು. ನಿಕಟಪೂರ್ವ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ್ ಅವರು ಗೌರವ ಸ್ವೀಕರಿಸಿ ಮಾತನಾಡಿ, ಕಳೆದ 1 ವರ್ಷ 8 ತಿಂಗಳು ಜಿಲ್ಲೆಯ ಜನತೆ, ಅಧಿಕಾರಿಗಳು ನೀಡಿದ ಸಹಕಾರ, ಕೃತಜ್ಞತೆಯನ್ನು ಸ್ಮರಿಸಿದ್ರು. ಅಪಾರ ಸಂಖ್ಯೆಯ ಅಭಿಮಾನಿಗಳು, ಜನಪ್ರತಿನಿಧಿಗಳು, ಪತ್ರಕರ್ತರು, ಸಾರ್ವಜನಿಕರು, ರೈತ ಮುಖಂಡರು ಶುಭ ಕೋರಿದ್ರು. ವರದಿ ಯಲಿಯೂರು ರಾಧಾಕೃಷ್ಣ, NKS TV4, Devanahalli.
Of the population of the state. So ಐದು ಎಸ್ಕಾಮ್ಸ್ ಇದೆ. ಐದಿದ್ರು ಕೂಡ ಇದು major. BESCOM is major. Almost one third ಏರಿಯಾಗೆ ನಾವು ಪವರ್ ಸಪ್ಲೈನ ಕೊಡ್ತೇವೆ. It's a distribution company basically with huge work force. We have about 14,000 employees. So 14,000, actually sanction strength is 24,000. 24,000 employees sanction ಇದೆ. ವರ್ಕಿಂಗ್ ಸ್ಟ್ರೆಂತ್ ಬಂದು 14,000 ಪ್ಲಸ್ ಔಟ್ಸೋರ್ಸ್ ಎಲ್ಲ ಇದ್ದಾರೆ. ಅದೆಲ್ಲ ಅದ್ರ ಮೇ ಬಿ 18 to 20 ಆಗ್ಬೋದು ಅಂತ ಕಾಣುತ್ತೆ. So huge work force I have. ಅದು ಕೂಡ ತುಂಬ ಚಾಲೆಂಜಿಂಗ್ ಟಾಸ್ಕೇ ಇದೆ. But anything related to BESCOM, I am there, like particularly for this district. I can't have this liberty and lenient view for other districts. So ಇಲ್ಲಿ I have a great connect to the district. ನಾನು ಹೇಳ್ತಾ ಇದ್ದೆ, ಬಿಗಿನಿಂಗಲ್ಲಿ ಟ್ರೈನಿಂಗ್ ಪೀರಿಯಡ್ನಲ್ಲಿ ಎಸಿ ಆಗಿ ಬರಬೇಕು ಅಂತ ಎಲ್ಲೋ ಒಂದು ಮನಸ್ಸಲ್ಲಿ ಅನಿಸಿತ್ತು. ಎಸಿ ಆದಮೇಲೆ ಅನ್ನಿಸ್ತು, ನಾನು ಡಿಸಿ ಆಗಿ ಬಂದರೆ ಅವಕಾಶ ಸಿಕ್ಕರೆ it will be good ಅಂತ ಅನಿಸಿತ್ತು ತಲೆನಲ್ಲಿ. ಅದು ಕೂಡ ಒಂದು ಅವಕಾಶ ಸಿಕ್ತು. So in that way I am really happy. ಇಲ್ಲಿ ಜನಗಳು ಬಹಳ ಒಳ್ಳೆಯವರು. ಮತ್ತು ಇಲ್ಲಿ ಯಾವುದೇ ಡಿಸ್ಟ್ರಿಕ್ಟ್ ಸ್ಪೆಸಿಫಿಕ್ ಇಶ್ಯೂಸ್ ಅಂತ ಇಲ್ಲ. ಕೆಲವೊಂದು ಜಿಲ್ಲೆಗಳಲ್ಲಿ ತುಂಬಾ ಪರ್ಮನೆಂಟ್ ಪ್ರಾಬ್ಲಮ್, ಸಾಲ್ವ್ ಆಗಲಾರ್ದಂಥ ಸಮಸ್ಯೆಗಳು ಕೆಲವೊಂದು ಜಿಲ್ಲೆಗಳಿರ್ತದೆ. ಅಂಥ ಸಮಸ್ಯೆ ಇಲ್ಲಿ ಯಾವುದೂ ಇಲ್ಲ. ಈಗ ಏನಾಗ್ತಾ ಇದೆ, except that the real estate is growing, ಇಲ್ಲಿ ಒಂದೇ ಇಶ್ಯೂ ನಾನು ನೋಟಿಸ್ ಮಾಡಿದ್ದು, ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗ್ತಾ ಇದೆ, ಲಿಟಿಗೇಷನ್ಸ್ ಜಾಸ್ತಿ ಆಗ್ತಾ ಇದೆ. ಅದೊಂದೇ ಪಾಯಿಂಟ್ ಇಲ್ಲಿರುವಂಥದ್ದು. ಲಿಟಿಗೇಷನ್ ಏನಾಗ್ತದೆ, ಒಬ್ಬರು ಮೂರು ನಾಲ್ಕು ಜನಕ್ಕೆ ಅಗ್ರಿಮೆಂಟ್ ಮಾಡ್ತಾರೆ, ಯಾರೋ ಒಬ್ಬನಿಗೆ ಸೇಲ್ ಡೀಡ್ ಆಗ್ತದೆ, ಅವನೋಗಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಹಾಕೊಂತಾನೆ, ಮತ್ತೊಂದು ಕೇಸ್ ಹಾಕ್ತಾನೆ, ಲ್ಯಾಂಡ್ ಫ್ರೀಯಾಗಿ ಬರೋದಿಲ್ಲ. ಇಂಥದ್ದು ನಾನು ಆಫ್ ಲೇಟ್ ನೋಟಿಸ್ ಮಾಡಿದ್ದೇನೆ. But for that there is no issue at all, people are good. So ಒಳ್ಳೆ ಒಂದು ಸರ್ವಿಸ್ ಮಾಡಲಿಕ್ಕೆ ಅವಕಾಶ ಇದೆ. It's a compact district. Assistant commissioner and deputy ಕಮಿಷನರ್ದು jurisdiction same ಇದೆ. ಸೊ ತಹಶೀಲ್ದಾರ್ಸ್ ಎಲ್ಲ staff right from Sheristadar to junior level ಪ್ರತಿಯೊಬ್ಬರು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಪಾಪ ಶಿಕ್ಷೆ ಕೊಡಬೇಕು ಅಂತಂದರೆ ನನಗೆ ಸ್ವಲ್ಪ ಮನಸ್ಸು ಅಲ್ಲಿಗೆ ಹೋಲ್ಡ್ ಮಾಡುತ್ತೆ, ಬೇಡ ಪಾಪ ಹೋಗ್ಲಿ ಅವ್ರಿಗೊಂದು ವಾರ್ನ್ ಮಾಡಿ ಬಿಟ್ಬಿಡೋಣ ಅನ್ನೋಂಥದ್ದು ಬರ್ತದೆ. So I have not punished anybody during my tenure here. I don't think I have suspension ಅಂತೂ ಇಲ್ವೇ ಇಲ್ಲ, ಇಲ್ಲ ಬೇರೆ ಯಾವ ಥರದ್ದು ಇಲ್ಲ, ಆನ್ ರೆಕಾರ್ಡ್ ಅಂತೂ nothing. I not punished anybody. The point is, ಒಂದು ಪನಿಷ್ಮೆಂಟ್ ಮಾಡಲೇಬಾರ್ದು ಅಂತನೂ ಅಲ್ಲ, ಯಾಕೆಂದರೆ ಅವರು ತುಂಬಾ ಹ್ಯಾಬಿಚುವಲ್ ಆದರೆ ಮಾಡಲೇಬೇಕಾಗ್ತದೆ. ಬಟ್ ಓನ್ಲಿ ಥಿಂಗ್, ಎಲ್ಲರನ್ನೂ ಜೊತೆಗಿಟ್ಕೊಂಡು ಅವ್ರಿಗೆ ನೀವು ತಪ್ಪು ಮಾಡ್ತಾ ಇದ್ದೀರಿ ಅಥವಾ ಮಾಡಿ ಅನ್ನೋಂಥದ್ದು ಹುರಿದುಂಬಿಸ್ಕೊಂಡು ಕೆಲಸ ಮಾಡಿಸ್ಕೊಂಡು ಹೋಗುವಂಥದ್ದು. ಅವ್ರು ತಪ್ಪನ್ನು ತಿದ್ಕೊಂಡ್ರೆ ಅಷ್ಟೇ ಸಾಕು. ಅವ್ರ ಮುಂದೆ ಹಿಂದೆ ತಪ್ಪು ಮಾಡಿದ್ದಾರೆ ಅಂತಲೇ ಅಂದ್ಕೊಳ್ಳಿ, ಅದು ನಿಮಗೆ ಗೊತ್ತಿದ್ದು ಅಟ್ಲೀಸ್ಟ್ ಅವ್ರು ಮಾಡಿಫೈ ಮಾಡ್ಕೊಂಡು ಮುಂದೆ ಸರಿಯಾಗಿ ನಡ್ಕೊಂಡು ಹೋದರೆ ಸೊ ಅಷ್ಟೇ ಸಾಕು. So that is the good thing. So I don't think I have taken action on anybody. ಮತ್ತು I would like to thank my entire DC office staff, particularly Girish ಕುತ್ಕೊಳ್ಳಿ.
ವರ್ಗಾವಣೆ ಮತ್ತು ನಿವೃತ್ತಿ ಇದು ನಮ್ಮ ವೃತ್ತಿಗೆ ಕಟ್ಟಿಟ್ಟ ಬುತ್ತಿ ಅಂತ. ಒಂದಲ್ಲ ಒಂದಿನ ನಮ್ಗೆ ಗೊತ್ತೇ ಇರುತ್ತೆ, ನಾವು ಈ ಜಾಗದಲ್ಲೇ ಪರ್ಮನೆಂಟ್ ಆಗಿರ್ಲಿಕ್ಕಾಗಲ್ಲ, ಈ ವರ್ಗಾವಣೆ ಆಗ್ತಾನೆ ಇರಬೇಕು, ಮತ್ತೆ 60 ವರ್ಷ ಕಳೆದ ಮೇಲೆ ನಿವೃತ್ತಿ ಆಗಲೇಬೇಕು ಅಂತ. ಹಾಗಾಗಿ ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮೊದಲನೇದಾಗಿ ನಾನು ಸಾಹೇಬ್ರ ಬಗ್ಗೆ ಹೇಳಬೇಕು ಅಂದರೆ, ಮೊದಲು ಯಾವತ್ತೂ ನಾನು ಸಾಹೇಬ್ರ ಜೊತೆ ಕೆಲಸ ಮಾಡಿದವರಲ್ಲ. ಇಲ್ಲಿಗೆ ಬಂದಮೇಲೆ ನಾವು ಸಾಹೇಬ್ರ ಪರಿಚಯ ಆಗಿದ್ದು, ಒಡನಾಟ ಆಗಿದ್ದು. ಸಾಹೇಬ್ರು ವ್ಯಕ್ತಿತ್ವ ಹೇಗಿದೆ ಅಂತ ಅಂದರೆ, ಅವರು ಯಾವತ್ತೂ ಒಂದು ಹಾರ್ಶ್ ಆಗಿ ಯಾರಿಗೂ ಮಾತಾಡಿ ಕೆಲಸ ತೆಗಿಬೇಕು ಅನ್ನುವಂತಹ ಒಂದು ಮನೋಭಾವ ಅವರಲ್ಲಿಲ್ಲ. ಬಹಳ ಕೈಂಡ್ ಹಾರ್ಟೆಡ್ ಜೆಂಟಲ್ಮ್ಯಾನ್. ಈ ದಕ್ಷ ಅಧಿಕಾರಿಯ ಹತ್ರ ನಾವು ಕೆಲಸ ಮಾಡಬೇಕು ಅಂದರೆ ನಿಜವಾಗ್ಲೂ ಬಹಳಷ್ಟು ಕಲೀಲಿಕ್ಕೆ ನಮಗೆ ಅವಕಾಶ ಸಿಗುತ್ತೆ. ಈ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಸಾಹೇಬ್ರು ಹೇಗೆ ಅಂತ ಅಂದರೆ, ಕಳೆದ ಈ ಅವಧಿಲಿ ನಾನೇನು ಅವ್ರ ಹತ್ರ ಕೆಲಸ ಮಾಡಿದ್ದೀನಿ, ಸಾಹೇಬ್ರು ಎಲ್ಲ ಕೆಲಸಗಳನ್ನ ಒಂದೊಂದೇ ಪಟ್ಟಿ ಮಾಡಿಟ್ಕೊಂಡು, ಇಲ್ಲ ನಮಗೆ ಒಂದು ಮೆಸೇಜ್ ಹಾಕ್ಬಿಡ್ತಾ ಇದ್ರು, ಇಲ್ಲ ಅಂತ ಅಂದರೆ ಫಸ್ಟ್ ಅವರ್ನಲ್ಲೇ ಆಫೀಸ್ಗೆ ಹೋಗೋ ಸಮಯದಲ್ಲೇ ಫೋನ್ ಮಾಡಿ ಇಂತಿಂಥ ಕೆಲಸ ಇನ್ನೂ ಪೆಂಡಿಂಗ್ ಇದೆ ನಿಮ್ಮಲ್ಲಿ, ಇದನ್ನು ಫಸ್ಟ್ ಕ್ಲಿಯರ್ ಮಾಡಿಬಿಡಿ ಅಂತ ನಮಗೊಂದು ಇನ್ಸ್ಟ್ರಕ್ಷನ್ಸ್ ಕೊಡೋರು. ಮತ್ತೆ ವಾಪಸ್ ಮನೆಗೆ ಹೋಗ್ತಾ ಇದೇನಾಯಿತು, ಇದು ಅಪ್ಡೇಟ್ ಏನಿದೆ ಅಂತ ನಮ್ಮನ್ನು ಮತ್ತೆ ಅವರು ಕೇಳೋರು. ಅಂದರೆ ಎಷ್ಟು ಅವ್ರಿಗೆ ಕೆಲಸದ ಮೇಲೆ ಇರುವಂತಹ ಗಮನ ಮತ್ತು ನಮ್ಮ ಅಧೀನ ಸಿಬ್ಬಂದಿಗಳಿಗೆ ನಾವು ಹೇಗೆ ನೆನಪಿಸಿ ಅಥವಾ ಈ ಥರ ನಮಗೊಂದು ಡೆಡ್ಲೈನ್ ಕೊಟ್ಟು ಕೆಲಸ ತೆಗಿಬೇಕು ಅನ್ನುವಂತಹ ದಕ್ಷತೆ ಇದೆಯಲ್ಲ, ಅದು ನಿಜವಾಗ್ಲೂ ಶ್ಲಾಘನೀಯ.
ಇನ್ನೊಂದು ಸಾಹೇಬ್ರಲ್ಲಿ ಒಂದು ಒಳ್ಳೆ ಗುಣ ಏನಂತಂದ್ರೆ, ಈಗಾಗಲೇ ADC ಸಾಹೇಬ್ರು ಹೇಳಿದ್ರು, ನಮ್ಮ ಎಲ್ಲ ಇಲಾಖೆಯಲ್ಲಿ ಬೇರೆ ಬೇರೆ ತರಹ ಒತ್ತಡಗಳಿರ್ತವೆ. ಅದೇ ಥರ ನಮ್ಮ ಕಂದಾಯ ಇಲಾಖೆಯಲ್ಲೂ ಬಹಳ ಒತ್ತಡಗಳು ಬೇರೆ ಬೇರೆ ತರಹ ಇದೆ. ಈ ಒತ್ತಡಗಳಿಗೆ ಒಂದು ಶಾಕ್ ಅಬ್ಸಾರ್ಬರ್ ಆಗಿ ಸಾಹೇಬ್ರು ನಮ್ಮ ಕಂದಾಯ ಇಲಾಖೆಯ ಎಲ್ಲ ನಮಗಾಗಿರ್ಬಹುದು, ತಾಲೂಕು ದಂಡಾಧಿಕಾರಿಗಳಾಗಿರ್ಬಹುದು, ಎಲ್ಲ VA ವರೆಗೂ, ಗ್ರಾಮ ಸಹಾಯಕರವರೆಗೂ ಒಂದು ಶಾಕ್ ಅಬ್ಸರ್ವರ್ ರೀತಿ ಕೆಲಸ ಮಾಡಿದ್ದಾರೆ.
ಗೌರವ ಕೊಡ್ತಕ್ಕಂಥ ಇದನ್ನ ಸಾಕಷ್ಟು ನಾವು ಅವರಿಂದಾನೇ ಕಲ್ತಿದ್ದೀವಿ ಅಂತ ಹೇಳ್ಬೋದು. ಅವರು ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಅವ್ರಿಗೆ ಅಷ್ಟೇ ಒಂದು ಗೌರವ, ಒಂದು ವಿನಯವಾಗಿ ಅವರ ಸಮಸ್ಯೆಯನ್ನು ಆಲಿಸಿ ಅಂತಹ ತಾಳ್ಮೆ, ಬಹಳ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸತಕ್ಕಂಥ ಅಧಿಕಾರಿ ನಮ್ಮ ಡಾಕ್ಟರ್ ಶಿವಶಂಕರ್ ಸಾಹೇಬ್ರವರು. ಅವರ ಅಧೀನದಲ್ಲಿ ನಾನು 2 ಬಾರಿ ಕೆಲಸ ಮಾಡಿದ್ದೀವಿ ಅಂದರೆ ಅದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಭಾವನೆ ಮಾಡ್ಕೋತೀನಿ. ನಾನು ಈ ಹಿಂದೆ ಅವರು ಉಪವಿಭಾಗಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ನಾನು ಫಸ್ಟ್ ಡಿವಿಷನ್ ಕ್ಲರ್ಕ್ ಆಗಿ ಅವರ ಅಧೀನದಲ್ಲಿ ಕೆಲಸ ಮಾಡ್ತಿದ್ದೆ. ಆನಂತರ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳಾಗಿ ಬಂದಾಗ ನಾನು ರಾಮನಗರದಲ್ಲಿದ್ದವನಿಗೆ ನನಗೆ ದೈವಶಾತ್ ನನಗೆ ಇಲ್ಲಿಗೆ ಕಚೇರಿ ಸಹಾಯಕ ಹುದ್ದೆಗೆ ಟ್ರಾನ್ಸ್ಫರ್ ಆಯಿತು. ಅವರ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಒಳ್ಳೆಯ ಇದು ಸಿಕ್ತಲ್ಲ ಅನ್ನೋ ಸಂತೋಷದಲ್ಲಿ ನಾನು ತುಂಬ ಸಂತೋಷವಾಗಿ ಕೆಲಸ ಮಾಡ್ತಿದ್ವಿ. ಎಷ್ಟೇ ಹೊತ್ತಾಗಲಿ ಸ್ಟ್ರೆಸ್ ಅಂತಕ್ಕಂಥ ಇದಿರಲಿಲ್ಲ. ಯಾವುದೇ ಒಂದು ಸಂದರ್ಭದಲ್ಲಿ ಅವರು ತಾಳ್ಮೆ ಕಳ್ಕೊಳ್ತಿರ್ಲಿಲ್ಲ. ಪ್ರತಿಯೊಂದು ವಿಚಾರನ ನಮಗೆ ಗೊತ್ತಿಲ್ಲದಿದ್ರು ಸಹ ಅವ್ರ ಮುಂದೆ ಸರ್ ಈ ರೀತಿ ಆಗಿದೆ, ಹಿಂಗಾಗಿ.
ಸೊ ಇಂಥ ಒಂದು ಎಲ್ಲ ಒಂದು ವೇದಿಕೆಯನ್ನು ಉಪಯೋಗಿಸ್ಕೊಂಡು ನಾವು ಅದನ್ನು ಕೂಡ ಸನ್ಮಾನ ಮಾಡ್ತೀವಿ ಅಂದರೆ ಒಳ್ಳೆಯದಾಗಲಿ. ನಮ್ಮ ಕಂದಾಯ ಇಲಾಖೆಯಲ್ಲಿ ಯಾವಾಗಲೂ ನಾವು ಕೆಲಸ ಕೇಳ್ತೀವಿ, ಬಿಟ್ಟರೆ ಯಾವುದೇ ಈ ರೀತಿ ಒಗ್ಗೂಡ್ಕೊಂಡು ಕೆಲಸ ಮಾಡೋಂಥದ್ದು ಭಾಳ ವಿರಳ. ಸೊ ಹೀಗಾಗಿ ಈ ವೇದಿಕೆಯನ್ನು ಉಪಯೋಗಿಸ್ಕೊಂಡು ನಾವು ಮಾನ್ಯರನ್ನು ಬೀಳ್ಕೊಡುಗೆ ಮಾಡ್ತಾ ಇದ್ದೀವಿ ಖುಷಿಯಿಂದ. ಅವ್ರ ಬಗ್ಗೆ ನಾನೊಂದು ಎರಡು ಮಾತುಗಳು ಆಡಬೇಕು ಅಂತ ಇಚ್ಛೆಪಟ್ಟಿದ್ದೀನಿ. ನಾನು ಕಂಡಂತೆ ಸುಮಾರು ನನ್ನ ಸರ್ವೀಸಲ್ಲಿ ಒಂದು 13ನೇ ಡೆಪ್ಟಿ ಕಮಿಷನರ್, ಬೇರೆ ಬೇರೆ IAS ಆಫೀಸರ್ಗಳ ಕಡೆ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. 13ನೇ ಡೆಪ್ಟಿ ಕಮಿಷನರ್ ಆಗಿರೋದ್ರಿಂದ ವಿಶೇಷತೆ ಇವ್ರದ್ದು ಒಂದು ಸರಳ ಸಜ್ಜನಿಕೆಯ ಜೊತೆಗೆ ನಗ್ನಗುತ್ತಾ ಎಂಥ ತ್ರಾಸದಾಯಕವಾದಂಥ ಕಾರ್ಯ ಇದ್ದರೂ ಕೂಡ ಅದಕ್ಕೆ ಆದಂಥ ಒಂದು ಚಾಣಕ್ಯತನದಿಂದ ಒಂದು ಉಪಾಯಗಳನ್ನು ಕಂಡುಹಿಡ್ಕೊಂಡು ಸರಾಗವಾಗಿ ಎಲ್ಲರನ್ನೂ ಕರ್ಕೊಂಡು ಹೋಗುವಂಥ ಮನೋಗುಣವನ್ನು ನಾನು ಮೆಚ್ಕೊಂಡಿದ್ದೀನಿ. ಅದೇ ರೀತಿ ಅದೇ ರೀತಿ ಕೆಳವರ್ಗದ ಅಧಿಕಾರಿಗಳು ಮತ್ತು ನೌಕರರಾಗಲಿ, ಮತ್ತು ಮೇಲೆ ವಿಶೇಷವಾಗಿ ನಮ್ಮ ಕಂದಾಯ ಇಲಾಖೆಯಲ್ಲಿ ಮೇಲೆ ಅಂದಾಗ ಮೇಲೆ ರಾಜಕಾರಣಿಗಳು ಆಗಿರ್ಬೋದು, ಮೇಲಧಿಕಾರಿಗಳಾಗಿರ್ಬೋದು, ಅವರನ್ನು ಕೂಡ ನಿಭಾಯಿಸ್ಕೊಂಡು ಹೋಗೋಂಥದ್ದು ಇದೆಯಲ್ಲ, ತುಂಬ ಸೂಕ್ಷ್ಮವಾದಂಥ ಹುದ್ದೆ ಇದು. ಬೇರೆ ಹುದ್ದೆಗಳಲ್ಲಿ ಅಷ್ಟು ಇದರಷ್ಟು ಬ್ಯಾಲೆನ್ಸ್ ಮಾಡತಕ್ಕಂಥ ಪ್ರಮೇಯ ಬರಲಿಕ್ಕಿಲ್ಲ. ಇಲ್ಲಿ ಎಷ್ಟು ಸೂಕ್ಷ್ಮತೆ ಇರುತ್ತೆ ಅಂದರೆ ಅದನ್ನು ಎಲ್ಲೂ ಚೂರು ತಪ್ಪಿದರೆ ಒಂಚೂರು ಎಲ್ಲನೂ DC office staff ಮತ್ತು ಕಂದಾಯ ಇಲಾಖೆಗೆ ಗಂಡಾಂತರ ಬರುವಂಥ ಸನ್ನಿವೇಶಗಳು ಇರ್ತವೆ. ಸೊ ಹಾಗಾಗಿ ಅದನ್ನು ನಿಭಾಯಿಸ್ಕೊಂಡು ಹೋಗುವಂಥದ್ರಲ್ಲಿನೇ ದೊಡ್ಡ ಕೆಲಸ ಇರ್ತದೆ. ಕೆಲಸ ಎಸ್ಪೆಷಲಿ ಬೆಂಗಳೂರು ಹತ್ತತ್ರ ಬಂದಂಗೆ, ಬೆಂಗಳೂರಿನಿಂದ ಸ್ವಲ್ಪ ದೂರ ಇದ್ದರೆ ಏನು ಅಷ್ಟು ಸಮಸ್ಯೆ ಆಗಲಿಕ್ಕಿಲ್ಲ. ಇದು ದೂರ ಕೆಲವೊಂದು ಫಾರ್ ಅವೇ ಡಿಸ್ಟಿಕ್ಗಳಲ್ಲಿ ಅಷ್ಟು ಸೆನ್ಸಿಟಿವ್ನೆಸ್ ಇರಲ್ಲ. ಇಲ್ಲಿ ಎಲ್ಲ ರಾಜ್ಯದ ರಾಜಧಾನಿ ಹತ್ರ ಇದ್ದಾಗೆಲ್ಲ ಇನ್ಫ್ಲುಯೆನ್ಸು ಜಾಸ್ತಿ ಇರ್ತದೆ, ಇಂಟರ್ಫೆರೆನ್ಸ್ ಇರುತ್ತೆ. ಇನ್ಫ್ಲುಯೆನ್ಸ್ ಅನ್ನೋದಕ್ಕಿಂತ ಇಂಟರ್ಫೆರೆನ್ಸ್ ಇರುತ್ತೆ. ಇಂಡಿಪೆಂಡೆಂಟಾಗಿ ಕೆಲಸ ಮಾಡೋದು ತುಂಬ ತುಂಬ ಕಷ್ಟಕರವಾಗ್ತದೆ. ಪ್ರತಿಯೊಂದು ಫೈಲಿನ ಹಿಂದೆ ಒಂದು ಪ್ರಭಾವವಾದಂಥ ವ್ಯಕ್ತಿ ಇರ್ತಾರೆ. ಪ್ರತಿಯೊಂದು ನಾವು ನಮ್ಮ ನಿರ್ಧಾರ ನಮ್ಮ ವ್ಯಕ್ತಿತ್ವದ ಮೇಲೆ ಅವಲಂಬಿಸಿರುತ್ತೆ. ಅಷ್ಟರ ಮಟ್ಟಿಗೆ ಕಷ್ಟಕರ ಆದಂಥ ಒಂದು ಜವಾಬ್ದಾರಿಯ ಹುದ್ದೆಗಳು ಮತ್ತು ಇಲಾಖೆ ಆಗಿರ್ತದೆ. ಇದನ್ನು ತುಂಬ ಅವರು ನಡೆಸ್ಕೊಂಡ ರೀತಿ ಮತ್ತು ಅವರು ಇಷ್ಟು 1 ವರ್ಷ 7 ತಿಂಗಳು ನಮ್ಮಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ತುಂಬ ಸೂಕ್ಷ್ಮವಾಗಿ ಮತ್ತು ಅತ್ಯಂತ ಉತ್ಸಾಹದಿಂದ ಯಾವುದೇ ರೀತಿಯಿಂದ ಅವರಲ್ಲಿ ಇನ್ನೊಂದು ವಿಶೇಷ ಗುಣ ಏನಂದರೆ, ಬೆಳಿಗ್ಗೆ ಯಾವ ರೀತಿ ಉತ್ಸಾಹದಿಂದ ಇರ್ತಿದ್ರು, ಕೊನೆಗೆ 6:30 7 ಗಂಟೆ 8 ಗಂಟೆವರೆಗೂ ಅದೇ ಉತ್ಸಾಹದಿಂದ ಕೆಲಸ ಮಾಡ್ತಾಯಿದ್ರು.